ಎಲ್ಲರಿಗೂ ನಮಸ್ಕಾರ. ಕಗ್ಗ ಸಮರ್ಪಣಾ ವೇದಿಕೆ ಆಯೋಜಿಸಿರುವ ಕಗ್ಗ ಸಪ್ತಾಹ ಕಾರ್ಯಕ್ರಮಕ್ಕೆ ಎಲ್ಲ ವೀಕ್ಷಕರಿಗೂ ಆತ್ಮೀಯವಾದಂತಹ ಸ್ವಾಗತ, ಸುಸ್ವಾಗತ. ಫ್ರೆಂಡ್ಸ್, ನಮ್ಮ ಈ ಕಗ್ಗ ಸಮರ್ಪಣಾ ವೇದಿಕೆ ಕಳೆದ ಒಂದು ವರ್ಷಗಳ ಅವಧಿಯಲ್ಲಿ ನಿರಂತರವಾಗಿ ಪ್ರತಿನಿತ್ಯ ಒಂದೊಂದು ಕಗ್ಗವನ್ನು ಹಾಗೆ ಅದರ ಒಂದು ಅರ್ಥವನ್ನು ತಿಳಿಸ್ಕೊಡುವಂಥ ಒಂದು ನೂತನ ಪ್ರಯೋಗವನ್ನು ಮಾಡ್ತಾ ಬಂದಿದೆ. ನಾವೆಲ್ಲರೂ ನಿರಂತರವಾಗಿ ಆ ಕಗ್ಗವನ್ನು ಕೇಳ್ತಾ ಬಂದಿದ್ದೀವಿ, ಹಾಗೆ ಅಳವಡಿಸ್ಕೊಳ್ತಾ ಬಂದಿದ್ದೀವಿ. ಇದು ಒಂದು ವರ್ಷವನ್ನು ಕಳೆದು ಮುಂದಿನ ವರ್ಷಕ್ಕೂ ಕೂಡ ದಾಪುಗಾಲು ಇಡ್ತಾ ಇದೆ. ಈ ಒಂದು ಸುಸಂದರ್ಭದಲ್ಲಿ ನಮ್ಮೆಲ್ಲರ ಒಂದು ಪ್ರೀತಿ, ಪ್ರೋತ್ಸಾಹ, ಹಾರೈಕೆ ನಿರಂತರವಾಗಿ ಈ ವೇದಿಕೆಗೆ ಮೂಡಿ ಬರಲಿ ಅಂತ ಹೇಳ್ತಾ, ಈಗ ಮಂಕುತಿಮ್ಮನ ಕಗ್ಗವನ್ನು ಸಾಕಷ್ಟು ಜನ ದಾರ್ಶನಿಕರು, ಪಂಡಿತರು ಅವರಿಗೇ ಆದಂತಹ ಅವರದ್ದೇ ಆದಂಥ ಒಂದು ವಿನೂತನ ಆಲೋಚನೆಗಳ ಮುಖಾಂತರ ಅದರ ಒಂದು ಗೂಢಾರ್ಥವನ್ನು ತಿಳಿಸ್ಕೊಡುವಂಥ ಪ್ರಯತ್ನ ಮಾಡ್ತಾನೆ ಬಂದಿದ್ದಾರೆ. ನಾನು ನನ್ನ ಅರಿವಿಗೆ ಎಷ್ಟು ಸಿಕ್ಕಿದೆಯೋ, ಎಷ್ಟು ನಾನು ಅರ್ಥೈಸ್ಕೊಂಡಿದ್ದೀರೋ ಅದನ್ನು ಈ ಮುಂದಿನ ಒಂದು ವಾರಗಳ ಒಂದು ಕಾಲ ಪ್ರತಿದಿನ ಒಂದೊಂದು ಮುಕ್ತಕಗಳನ್ನು ಹಾಡುವುದು, ಹಾಗೆ ಅದರ ಒಂದು ಅರ್ಥವನ್ನು ತಿಳಿಸ್ಕೊಡುವಂಥ ಒಂದು ಸಣ್ಣ ಪ್ರಯತ್ನವನ್ನು ನಾನು ಮಾಡ್ತೇನೆ. ಈ ಒಂದು ಕಗ್ಗವನ್ನು ನಾವು ಕನ್ನಡದ ಜನತೆಗೆ ಸಿಕ್ಕಂಥ ಒಂದು ಕೊಡುಗೆ, ಅತ್ಯಮೂಲ್ಯವಾದಂಥ ಒಂದು ಅನರ್ಘ್ಯ ರತ್ನ ಅಂತ ಹೇಳ್ಬೋದು ಫ್ರೆಂಡ್ಸ್. ಇದನ್ನು ಕನ್ನಡದ ಭಗವದ್ಗೀತೆ ಅಂತ ಕೂಡ ಕರೀತಾರೆ, ಅನುಭವಗಳ ರಸಪಾಕ ಅಂತ ಕೂಡ ಹೇಳ್ತಾರೆ. ಇಂಥ ಒಂದು ಅತ್ಯಮೂಲ್ಯ ಕೊಡುಗೆಯನ್ನು ನಮ್ಮೆಲ್ಲರ ಪಾಲಿಗೆ ದಯಪಾಲಿಸಿದಂತಹ ಸನ್ಮಾನ್ಯ ಡಿ ವಿ ಗುಂಡಪ್ಪನವರಿಗೆ ನಮ್ಮೆಲ್ಲರ ಪರವಾಗಿ ಆತ್ಮೀಯ ನಮನಗಳನ್ನು ಸಲ್ಲಿಸ್ತಾ, ಈಗ ಮಂಕುತಿಮ್ಮನ ಕಗ್ಗ ಅಂದ್ರೇನು ಅಂತ ಮೊದಲು ತಿಳಿದುಕೊಳ್ಳೋಣ. ಮಂಕುತಿಮ್ಮನ ಕಗ್ಗ ಅಂದರೆ ಡಿ ವಿ ಜಿಯವರು ಮಂಕುತಿಮ್ಮ ಅಂತ ಯಾರಿಗೆ ಹೇಳ್ಕೊಂಡಿದ್ದಾರೆ ಅಂದರೆ ಅವರಾಗೆ ಅವರಿಗೆ ಈ ಮುಕ್ತಕವನ್ನು ರಚಿಸುವಂಥ ಸಂದರ್ಭದಲ್ಲಿ ಹೇಳ್ಕೊಳ್ತಾ, ಮಂಕು ಕವಿದಿರುವಂಥವರೇ ಮಂಕುತಿಮ್ಮರು. ಯಾರಿಗೆ ಇನ್ನೂ ಜ್ಞಾನದ ಕೊರತೆ ಇರುತ್ತೋ, ಯಾರಿಗೆ ತಿಳುವಳಿಕೆಯ ಕೊರತೆ ಇರುತ್ತೋ ಅವರಿಗೆ ಮಂಕುತಿಮ್ಮ ಅಂತ. ಅಂದರೆ ಯಾರ ಕತೆ ಇದು? ನಮ್ಮ ನಿಮ್ಮೆಲ್ಲರ ಕತೆನೇ.
ಅಂತ ಹೇಳಿದ್ದಾರೆ. ಇನ್ನು ಕಗ್ಗ ಅಂದ್ರೇನು? ಕಗ್ಗ ಅಂದರೆ ಕಗ್ಗ ಅನ್ನೋದಕ್ಕೆ ಸಾಕಷ್ಟು ಅರ್ಥಗಳಿದೆ. ಇಲ್ಲಿ ಕಗ್ಗವನ್ನು ಒಂದು ಹಗ್ಗ ಅಂತ ಕೂಡ ನಾವು ತಗೊಳ್ಬೋದು. ಹಗ್ಗ ಹೇಗೆ ರಚನೆ ಆಗುತ್ತೆ? ಒಂದು ಬಲಿಷ್ಠವಾದಂಥ ಹಗ್ಗ ರಚನೆ ಆಗಬೇಕಾದ್ರೆ ಉದಾಹರಣೆಗೆ ತಗೊಳ್ಳಿ, ಬಾವಿ ನೀರು ಸೇದ್ತೀವಲ್ಲ, ಆ ಹಗ್ಗನ ಹೆಂಗೆ ರಚನೆ ಆಗುತ್ತೆ? ತೆಂಗಿನ ನಾರುಗಳು, ಏಳು ಎಂಟು ತೆಂಗಿನ ನಾರುಗಳನ್ನು ಸರಿಯಾಗಿ ಪೋಣಿಸಿ ಹೆಣೆದಾಗ ಅದು ಗಟ್ಟಿಯಾದಂಥ ಒಂದು ಬಲಿಷ್ಠವಾದಂಥ ಒಂದು ಹಗ್ಗ ಆಗುತ್ತೋ, ಅದೇ ರೀತಿ ಡಿ ವಿ ಜಿಯವರು ಅವರ ಜೀವನದ ಅನುಭವಗಳನ್ನು, ಅವರಾಗಿ ಅವರು ಜೀವನದಲ್ಲಿ ಕಂಡಂಥ ಅನುಭವಗಳನ್ನು, ಅವರಿಗೆ ಅರಿವಿಗೆ ಬಂದಂಥ ವಿಚಾರಗಳನ್ನು ಕಗ್ಗದ ಮುಕ್ತಕದ ರೂಪದಲ್ಲಿ ನಮ್ಮ ಮುಂದೆ ಇಟ್ಟಿದ್ದಾರೆ. ಈ ಒಂದು ಅನರ್ಘ್ಯ ರತ್ನಕ್ಕೆ ಅವರಾಗೆ ಹೇಳುವಂತೆ ಕವನ ನೆನಪಿಗೆ ಸುಲಭ, ಕವನ ಅನ್ನುವಂಥದ್ದು ನೆನಪಿಗೆ ಸುಲಭ ಅನ್ನೋ ಕಾರಣಕ್ಕಾಗಿ ಹೀಗೆ ಬರೆದಿದ್ದೀನಿ ಅಂತ ಹೇಳ್ತಾರೆ. ಕವಿಯಲ್ಲ ವಿಜ್ಞಾನಿಯಲ್ಲ ಬರೀ ತಾರಾಡಿ ಅವನರಿವಿಗೆಟಕುವವಲು ಒಂದಾತ್ಮನಯವ ಹವಣಿಸಿದ ನಿದನು ಪಾಮರ ಜನರ ಮಾತಿನಲ್ಲಿ ಕವನ ನೆನಪಿಗೆ ಸುಲಭ ಮಂಕುತಿಮ್ಮ ಅಂತವರು ಪೀಠಿಕೆಯಲ್ಲಿ ಹೇಳ್ತಾರೆ. ಅಂದರೆ ಈ ಕವನದ ರೂಪದಲ್ಲಿರೋದನ್ನು ನಾನೇನು ದೊಡ್ಡ ಕವಿಯಲ್ಲ, ವಿಜ್ಞಾನಿ ಅಲ್ಲ, ಬರೀ ತಾರಾಡಿ ಅಲ್ಲಿ ಇಲ್ಲಿ ಅಲಿಯುವ ನನ್ನ ಅರಿವಿಗೆ ಏನು ಸಿಕ್ಕಿದೆಯೋ ಅದನ್ನು ಕವನದ ರೂಪದಲ್ಲಿ ಕೊಟ್ಟಿದ್ದೀನಿ ಅಂತ ಬಹಳ ವಿನಮ್ರವಾಗಿ ಇಷ್ಟೊಂದು ಅದ್ಭುತವಾದಂಥ ಕೃತಿನ ಕೊಟ್ಟಿದ್ರೂ ಕೂಡ ಬಹಳ ವಿನಮ್ರತೆಯಿಂದ ಅವರು ಡಿ ವಿ ಜಿಯವರು ಈ ಒಂದು ಪೀಠಿಕೆಯಲ್ಲಿ ಈ ಮುಕ್ತಕವನ್ನು ಹೇಳ್ತಾರೆ. ಇದೇ ಒಂದು ಕಗ್ಗಕ್ಕೆ ನಮ್ಮ ಕುವೆಂಪು ಅವರು ಕೂಡ ಈ ಕಗ್ಗವನ್ನು ನೋಡಿದಾಗ ಅವರು ಹೇ ಏನು ಹೇಳ್ತಾರಂತೆ ಅಂದರೆ, ಹಸ್ತಕ್ಕೆ ಬರೆ ನಕ್ಕೆ ಮಸ್ತಕಕ್ಕಿಟ್ಟು ಗಂಭೀರನಾದೆ, ವಿಸ್ತರದ ದರ್ಶನಕ್ಕೆ ತುತ್ತ ತುದಿಯಲ್ಲಿ ನಿನಗಿದೋ ಕೈ ಮುಗಿದೆ ಮಂಕುತಿಮ್ಮ ಅಂತಾರೆ. ಅಂದರೆ ಮಂಕುತಿಮ್ಮನ ಕಗ್ಗ ಅಂತ ಓದಿದ ಕೂಡಲೇ ಹಸ್ತಕ್ಕೆ ಬಂದ ತಕ್ಷಣ ಅವರು ನಗ್ತಾರಂತೆ, ಇದೇನು ಈ ರೀತಿ ಹೆಸರಿದೆ ಅಂತ. ಹಸ್ತಕ್ಕೆ ಬರೆ ನಕ್ಕೆ ಮಸ್ತಕಕ್ಕಿಟ್ಟು ಗಂಭೀರನಾದೆ ಅಂದರೆ ಅದನ್ನು ಓದ್ತಾ ಓದ್ತಾ ಹೋದಂಗೆ ಅವ್ರಿಗೆ ಬಹಳ ಒಂದು ಹೊಸ ಅದರ ಮಜಲುಗಳು ಕಾಣಿಸ್ತಾ ಹೋಯಿತು. ಏನು ವಿಶಿಷ್ಟವಾದಂಥ ಕೃತಿ ಇದು, ಎಷ್ಟು ವಿಚಾರಧಾರೆ, ಎಂಥ ಉನ್ನತ ವಿಚಾರಧಾರೆ ಅಂಥೇಳಿ ಮಸ್ತಕಕ್ಕಿಟ್ಟು ಗಂಭೀರನಾದೆ ವಿಸ್ತರದ ದರ್ಶನಕ್ಕೆ. ಅಂದರೆ ಇಡೀ ಮಂಕುತಿಮ್ಮನ ಕಗ್ಗನ ತಗೊಂಡ್ರೆ ಎಲ್ಲ ವಿಚಾರಗಳಿದೆ ಅದರಲ್ಲಿ.
ದೇವರ ಬಗ್ಗೆ ಇದೆ, ಮನುಷ್ಯನ ಬಗ್ಗೆ ಇದೆ, ಮಾನವನ ಮನಸ್ಸಿನ ಬಗ್ಗೆ ಇದೆ, ಸ್ವಾರ್ಥ ಪ್ರಪಂಚದ ಬಗ್ಗೆ ಇದೆ, ವಿಧಿಯ ಬಗ್ಗೆ ಇದೆ, ಮಾಯೆಯ ಬಗ್ಗೆ ಇದೆ. ಯಾವ ವಿಚಾರದ ಬಗ್ಗೆ ಇಲ್ಲ ಕಗ್ಗದಲ್ಲಿ. ಸೊ ಎಲ್ಲ ವಿಚಾರವನ್ನು ವಿಸ್ತಾರವಾಗಿ ಇಷ್ಟೊಂದು ಕಗ್ಗದ ಮುಖಾಂತರ ತಿಳಿಸ್ಕೊಟ್ಟಿದ್ದಾರೆ. ವಿಸ್ತಾರದ ದರ್ಶನಕ್ಕೆ ತುತ್ತ ತುದಿಯಲ್ಲಿ ನಿನಗಿದೆ ನಿನಗಿದೋ ಕೈ ಮುಗಿದೆ ಮಂಕುತಿಮ್ಮ ಅಂತಾರೆ. ಅಂದರೆ ಕುವೆಂಪು ಅವರು ಹೇಳಿದಂಥ ಒಂದು ನುಡಿಗಳು ಕಗ್ಗವನ್ನು ನೋಡಿದಾಗ. ಸೊ ಇದೆಲ್ಲ ಫ್ರೆಂಡ್ಸ್ ನಾವು ನೋಡ್ತಾ ಹೋದಾಗ ನಮ್ಮ ಜೀವನಕ್ಕೆ ನಾವು ಇದನ್ನು ಚೆನ್ನಾಗಿ ಅಳವಡಿಸ್ಕೊಂಡ್ವಿ ಅಂತಾದರೆ ಜೀವನದ ಸವಿಯನ್ನು ಸವಿಯೋದ್ರಲ್ಲಿ, ಎಲ್ಲರನ್ನೂ ಪ್ರೀತಿಯಿಂದ ಕಾಣೋದ್ರಲ್ಲಿ, ವಸುದೈವ ಕುಟುಂಬಕಂ ನಿರ್ಮಾಣ ಮಾಡೋದ್ರಲ್ಲಿ ಈ ಒಂದು ಕಗ್ಗದ ಅರಿವು ನಮಗೆ ಬಂದು ಅದನ್ನು ಅಳವಡಿಸ್ಕೊಂಡ್ರೆ ಸಾಕು ಅಂತ ನನಗನ್ಸುತ್ತೆ. ಹಾಗಾಗಿ ನಾವು ಪ್ರತಿನಿತ್ಯ ಒಂದೊಂದಾಗಿ ಒಂದೊಂದಾಗಿ ಕಗ್ಗವನ್ನು ನೋಡ್ತಾ ಹೋಗೋಣ, ಅದರ ಅರ್ಥವನ್ನು ಕೇಳ್ತಾ ಹೋಗೋಣ, ಅದನ್ನು ಆದಷ್ಟು ಅವಗಾಹನೆಗೆ ತಂದುಕೊಂಡು ಅವಲೋಕನ ಮಾಡ್ತಾ ಪ್ರತಿನಿತ್ಯ ನಾವು ಕಳೆಯೋದ್ರಿಂದ ನಮ್ಮ ಒಂದು ಪ್ರಜ್ಞೆಯ ಮಟ್ಟ ಉತ್ತಮ ಸ್ಥಿತಿಗೆ ಹೋಗಿ ನಾವು ಇನ್ನೂ ಹೆಚ್ಚು ಪ್ರಜ್ಞಾವಂತರಾಗಿ ಜೀವಿಸಲಿಕ್ಕೆ ಖಂಡಿತ ಈ ಒಂದು ಕಗ್ಗದ ಒಂದು ಅಧ್ಯಯನ ನಮಗೆ ಬಹಳ ಸಹಕಾರಿಯಾಗುತ್ತಂತೆ. ಇದನ್ನು ನಮಗೆ ನಿರಂತರವಾಗಿ ಜ್ಞಾನ ದಾಸೋಹವನ್ನು ನಡೆಸ್ತಾ ಇರುವಂತಹ ಕಗ್ಗ ಸಮರ್ಪಣಾ ವೇದಿಕೆಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಮತ್ತೊಮ್ಮೆ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನ ಅರ್ಪಿಸ್ತಾ ಹೀಗೆ ಪ್ರತಿನಿತ್ಯ ಒಂದೊಂದು ಕಗ್ಗವನ್ನು ನೋಡ್ತಾ ಹೋಗೋಣ. ಧನ್ಯವಾದಗಳು.